ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಇವತ್ತಿನ ವಿಡಿಯೋದಲ್ಲಿ ಏನು ಮಾಹಿತಿ ಕೊಡ್ತಾ ಇದ್ದೇನೆ ಅಂತಂದರೆ, ಈಗ ಹತ್ತನೇ ತಾರೀಕಿಗೆ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ರಿಜೆಕ್ಟ್ ಲಿಸ್ಟನ್ನು ಮತ್ತು ಎಲಿಜಿಬಲ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಆ ರಿಜೆಕ್ಟ್ ಲಿಸ್ಟ್ ಯಾಕಾಗತ್ತೆ, ರಿಜೆಕ್ಟ್ ಎದಕ್ಕೆ ಆಗ್ತವೆ ಅನ್ನೋದನ್ನು ಇಲ್ಲಿ ಮಾಹಿತಿ ಕೊಡ್ತೇನೆ. ಜೊತೆಗೆ ಒಂದು ಉದಾಹರಣೆಗೆ ಕೂಡ ಹಿಂದಿನ ವರ್ಷದ್ದು ಕೂಡ ರಿಜೆಕ್ಟ್ ಲಿಸ್ಟನ್ನು ನಿಮಗೆ ತೋರಿಸ್ತೇನೆ. ಅಭ್ಯರ್ಥಿಗಳೇ, ಚಾನಲ್ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ನಿಮ್ಮ ಸಪೋರ್ಟ್ ಬೇಕು. ಮತ್ತು ಜೊತೆಗೆ ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದಲ್ಲಿ, ಯಾಕಂದರೆ ಈಗ ನನಗೆ ಕಾಮೆಂಟ್ ಬಂದಿತ್ತು, ಅದನ್ನೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇರುವಂಥದ್ದು. ನಾನು ಇಲ್ಲಿ ಯಾವುದೇ ಸಪ್ರೇಟ್ ಅಂತ ವಿಡಿಯೋ ಮಾಡೋಕ್ಕೋದಿಲ್ಲ. ರಿಜೆಕ್ಟ್ ಲಿಸ್ಟ್ ಹೇಗಿರುತ್ತೆ ಅಂತೇಳಿ ಕಾಮೆಂಟ್ ಹಾಕಿದ್ದಕ್ಕೆ ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ದೀನಿ. ನೀವು ಯಾರು ಹೊಸಬ್ರು ಇದ್ದೀರಾ, ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಹಾಕಿರಿ, ಅಥವಾ ಪ್ರತಿ ಸಂಜೆ ಲೈವಲ್ಲಿ ಕೂಡ ಬಂದಿರ್ತೀನಿ ಏಳುವರೆ ನಂತರ, ಅವಾಗ ಕೂಡ ನೀವು ಜಾಯಿನ್ ಆಗ್ಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಇದು ರಿಜೆಕ್ಟ್ ಲಿಸ್ಟ್. ಇದು ಈ ರಿಜೆಕ್ಟ್ ಲಿಸ್ಟ್ ಯಾವ ರೀತಿಯಾಗಿರುತ್ತೆ? ಓಕೆ, ಕ್ಯಾಂಡಿಡೇಟ್ಗಳು ಏನಂತಂದ್ರೆ ಈಗಾಗಲೇ ಏನಂತ ಅವ್ರುಗಳಿಗೆ ಏನು ಮಾಡ್ತಾರೆ, ರಿಜಿಸ್ಟ್ರೇಷನ್ ನಂಬರ್, ಅಪ್ಲಿಕೇಶನ್ ನಂಬರ್ ಇರುತ್ತೆ, ನೇಮ್ ಇರುತ್ತೆ, ಯಾವ ಫಿಮೇಲ್ ಫಿಮೇಲು, ಯಾವ ಕ್ಯಾಟಗರಿ, ಯಾವ ಕಾಂಬಿನೇಷನು, ಎಷ್ಟು ಪರ್ಸೆಂಟೇಜ್ ಇದೆ, ಹೌದಾ, ಪಿ ಜಿ ಮಾಡಿರಿಲ್ಲೋ ಅಥವಾ ಪರ್ಸೆಂಟೇಜ್ ಎಷ್ಟಾಗುತ್ತೆ, ಆಮೇಲೆ ಅವ್ರ ರೀಸನ್. ಇಲ್ಲಿ ತುಂಬ ಇಂಪಾರ್ಟೆಂಟ್ ರೀಸನ್ ರೀ. ಇವು ಡಿ ಎಫ್ ಇ ಎಚ್ ಅಂತ ಇರುತ್ತೆ ನೋಡಿರಿ. ನಾಲ್ಕು ಆಪ್ಷನ್ಗಳನ್ನು ಇರ್ತಾವೆ ಇಲ್ಲಿ. ಒಂದು ಡಿ ರಿಜೆಕ್ಟ್ ಆಗ್ಲಿಕ್ಕೆ ಕಾರಣ ಏನಂದರೆ, ಡಿ ಅಂದ್ರೆ ಏನು, ಮೋರ್ ದ್ಯಾನ್ ಒನ್ ಅಪ್ಲಿಕೇಶನ್ ಹಾಕಿದ್ರೆ. ಉದಾಹರಣೆ ನೋಡಿರಿ, ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡಿದ್ರು, ಅಪ್ಲಿಕೇಶನ್ ಹಾಕಿದ್ರು, ತಪ್ಪು ಮಾಡಿದ್ರು, ಮತ್ತೊಂದು ಸಲ ಅಪ್ಲಿಕೇಶನ್ ಹಾಕಿದ್ದಾರೆ. ಹಂಗಿರ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ರಿಜೆಕ್ಟ್ ಲಿಸ್ಟಲ್ಲಿ ಒಂದಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಹಾಕಿದಿರಿ ನೀವು, ಅದು ಕೂಡ ರಿಜೆಕ್ಟ್ ಲಿಸ್ಟಲ್ಲಿ ಬರುತ್ತಾ. ಹಂಗಂತೇಳಿ ನಿಮ್ಗೆ ಟೋಟಲ್ ಹೋಗೋದಿಲ್ಲ, ಒಂದು ರಿಜೆಕ್ಟ್ ಆಗುತ್ತೆ, ಒಂದು ಅಪ್ರೂವ್ಡ್ ಆಗುತ್ತೆ. ಆಮೇಲೆ ಇ ಅಂದ್ರೆ ಏನು, ಬಿಲೋ ಪರ್ಸೆಂಟೇಜ್. ಅವರು ಮಿನಿಮಮ್ ಪರ್ಸೆಂಟೇಜ್ ಹೇಳಿದ್ದಾರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಮಿನಿಮಮ್ ಪರ್ಸೆಂಟೇಜ್ ಅಂದರೆ. ಉದಾಹರಣೆಗೆ ಈಗ ನೀವು ಮೂವತ್ತ ನಾಲ್ಕು, ಹೌದಾ, ಮೂವತ್ತೈದಕ್ಕಿಂತ ಕಡಿಮೆ, ಈ ಥರ ಅದು ಬಿಲೋ ಪರ್ಸೆಂಟೇಜ್ ಇದ್ದರೆ, ಕಟ್ ಆಫ್ಗಿಂತ ಬಿಲೋ ಪರ್ಸೆಂಟೇಜ್ ಇದ್ದರೆ ಅಥವಾ ತುಂಬ ಕಡಿಮೆ ಇದ್ದರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕಂಡೀಷನ್ ಇದೆ, ಅದರಲ್ಲಿ ನೀವು ಅರ್ಹತೆ ಪಡ್ಕೊಂಡಿಲ್ಲ ಅಂತಂದರೆ ಸೊ ಅವಾಗ ಕೂಡ ಏನಂತಂದರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಆಮೇಲೆ ನೀವೇನಾದರೂ ನಾನ್ ಕರ್ನಾಟಕ ಕ್ಯಾಂಡಿಡೇಟ್ ಆಗಿದ್ದರೆ, ನಾನ್ ಕರ್ನಾಟಕ ಕ್ಯಾಂಡಿಡೇಟ್ ಅಂದರೆ ಹೆಂಗೆ, ಹೈದರಾಬಾದು, ಈ ಮುಂಬೈ, ಮಹಾರಾಷ್ಟ್ರ, ಕೇರಳ ಆ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಾರೆ, ಅವ್ರು ನಾನ್ ಕರ್ನಾಟಕ ಕ್ಯಾಂಡಿಡೇಟ್ ಅಂತ ಕರಿತೀವಿ, ಅವ್ರದ್ದು ರಿಸಲ್ಟ್ ಆಗುತ್ತೆ. ಅಥವಾ ಮಾರ್ಕ್ಸ್ಗಳನ್ನು ತಪ್ಪು ತಪ್ಪು ಹಾಕಿರ್ತಾರೆ, ಇನ್ವ್ಯಾಲಿಡ್ ಮಾರ್ಕ್ಸ್ಗಳನ್ನು ಹಾಕಿರ್ತಾರೆ, ಆವಾಗ ರಿಜೆಕ್ಟ್ ಲಿಸ್ಟಲ್ಲಿ ನಿಮ್ಮದು ಇಲ್ಲಿ ಹೆಸರು ಬರಲಿಕ್ಕೆ ಕಾರಣ ಆಗುತ್ತೆ. ಓಕೆನಾ? ಈ ಥರ ಇರುತ್ತೆ ನೋಡಿರಿ ರಿಜೆಕ್ಟ್ ಲಿಸ್ಟ್ ಅಂದರೆ ಈ ಥರ ಇರುತ್ತೆ. ಜಿಲ್ಲಾವಾರು ರಿಜೆಕ್ಟ್ ಲಿಸ್ಟ್ಗಳನ್ನು ಕೊಡ್ತಾರೆ ಅವರು, ಜಿಲ್ಲಾವಾರು ಡಿಸ್ಟಿಕ್ ರಿಜೆಕ್ಟ್ ಲಿಸ್ಟ್ಗಳನ್ನು ರಿಲೀಸ್ ಮಾಡ್ತಾರೆ. ಅದರಲ್ಲಿ ನಿಮ್ಮ ಹೆಸರಿದೆ ಅಂತ ನೋಡ್ಕೋಬೇಕು. ಇಲ್ಲಪ್ಪ ಅಂದರೆ ಸಂತೋಷ.